ನಿನ್ನೆ ಥಗ್ ಲೈಫ್ ಸಿನಿಮಾ ಪ್ರಚಾರಕ್ಕೆ ಬಂದಂತ ಕಮಲ್ ಹಾಸನ್ ಅವರು
ಇಲ್ವಲ್ಲ
ಕನ್ನಡವನ್ನ ಬೇರೆ ಭಾಷೆ ಜೊತೆ ಹೊಂದಾಣಿಕೆಯನ್ನ ಮಾಡಿ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನುವಂತ ಒಂದು ಉದ್ದಟತನದ ವರ್ತನೆಯನ್ನ ತೋರಿದ್ದಾರೆ.
ಇಲ್ವಲ್ಲ ನೋಡಿ.
ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳನ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ವಿ. ವಾಣಿಜ್ಯ ಮಂಡಳಿ ಇತ್ತೀಚೆಗೆ ತುಂಬಾ ಹುರುಪಿನಿಂದ ಕೆಲಸ ಮಾಡ್ತಾ ಇದೆ. ಸೋನು ನಿಗಮ್ ಅವ್ರನ್ನ ಬ್ಯಾನ್ ಮಾಡಿದ್ದಾರೆ. ಅದೇ ರೀತಿ ಈ ಕೂಡಲೇ ಕಮಲ್ ಹಾಸನ್ ಚಿತ್ರ Karnataka ಕ್ಕೆ ಬರ್ಬೇಕಾದ್ರೆ ಬೇಷರತ್ತಾಗಿ ಕ್ಷಮೆಯನ್ನ ಕೇಳ್ಬೇಕು ಕನ್ನಡಿಗರಲ್ಲಿ. ನಾವು ರಾಜ್ಕುಮಾರ್ ಅವ್ರನ್ನ ಈ ನಾಡಿನ ಆಸ್ತಿ ಅಂತ ನಾವೆಲ್ಲ ಭಾವಿಸಿದೀವಿ. ಅವ್ರನ್ನ ಬಿಟ್ಟರೆ ಶಿವಣ್ಣ ಅವ್ರನ್ನೇ ರಾಜ್ಕುಮಾರ್ ಅವ್ರನ್ನ ನೋಡಿರೋ ತರ ನಾವೆಲ್ಲ ನೋಡ್ತಾ ಇದೀವಿ. ಶಿವರಾಜ್ ಕುಮಾರ್ ಅವ್ರನ್ನ ಕೂರ್ಸ್ಕೊಂಡು ಈ ಮಾತನ್ನ ಹೇಳಿರುವಂತದ್ನ ನಾವ್ ಯಾರು ಕನ್ನಡಿಗರು ಸಹಿಸಕ್ಕಾಗಲ್ಲ. ಶಿವರಾಜ್ ಕುಮಾರ್ ಅವ್ರು ಹೇಳ್ತಾರೆ, ತಂದೆ ರೂಪ ತಂದೆ ಸ್ಥಾನವನ್ನ ಚಿತ್ರರಂಗದಲ್ಲಿ ಯಾರು ನೋಡೋದಿದ್ರೆ ಕಮಲ್ ಹಾಸನ್ ಅವರ ಮಕ್ಕಳಲ್ಲಿ ನೋಡ್ತೀನಿ ಅನ್ನುವಂತ ಮಾತನ್ನು ಹೇಳ್ತಾರೆ. ನಮ್ಮ ಶಿವರಾಜ್ ಕುಮಾರ್ ಅವರು ಅವರಿಗೆ ತಂದೆ ಸ್ಥಾನವನ್ನ ಕೊಟ್ಟಾವಾಗ ನಮ್ಮ ಕನ್ನಡ ತಾಯಿನ, Karnataka ವನ್ನ, Karnataka ದ ತಾಯಿನ ತಮಿಳುನಾಡನ್ನು ಹೋಲಿಸ್ತಾರೆ ಅಂದ್ರೆ ನಾವು ಕನ್ನಡಿಗರು ಏನಾಗಬೇಕು? ಕಮಲ್ ಹಾಸನ್ ಅವರಿಗೆ ತಮಿಳ್ ಚಿತ್ರರಂಗದಲ್ಲಿ ಯಾವುದೇ ಸೋತು ಸುಣ್ಣ ಆದವಾಗ ಕನ್ನಡ ಚಿತ್ರರಂಗದಲ್ಲಿ ಅವರಿಗೆ ಬೆಂಬಲವನ್ನ ಕೊಟ್ಟು ಅವ್ರ ಚಿತ್ರವನ್ನ ಗೆಲ್ಲಿಸಿರುವಂತದ್ದು ಕನ್ನಡ ಚಿತ್ರರಂಗ. ಅವರ ರಾಜಕೀಯ ಜೀವನ ಸರಿ ಇಲ್ಲ, ಸಾಂಸಾರಿಕ ಜೀವನ ಸರಿ ಇಲ್ಲ, ಎಲ್ಲದರಲ್ಲೂ ಎಕ್ಕುಟ್ಟು ಹೋಗಿದ್ದಾರೆ. ಇವತ್ತು ಕನ್ನಡಿಗರನ್ನ ಗೇಲಿ ಮಾಡ್ಲಿಕ್ಕೆ ಬೇರೆ ಭಾಷೆ ನಟರು ಕೈ ಹಾಕ್ತಾ ಇದ್ದಾರೆ ಅಂದ್ರೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈ ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ವಾಣಿಜ್ಯ ಮಂಡಳಿ ಇದರ ನಾಯಕತ್ವವನ್ನು ವಹಿಸ್ಕೋಬೇಕು. ಕಮಲ್ ಹಾಸನ್ ಬೇಷರತ್ತಾಗಿ ಕ್ಷಮೆ ಕೇಳೋ ತನಕ ಯಾವುದೇ ಅವರ ಸಿನಿಮಾವನ್ನ Karnataka ದಲ್ಲಿ ಬಿಡ್ಲಿಕ್ಕೆ ಅವಕಾಶವನ್ನ ನಾವು ಮಾಡ್ಕೊಡಲ್ಲ. ಮಾಡಿದ್ದೇ ಆದ್ರೆ ಅದರ ಮುಂದಿನ ಅನಾಹುತವನ್ನ ಸರ್ಕಾರ ಮತ್ತು ಸಾಹಿತ್ಯ ಪರಿಷತ್ ಕಣ್ಮುಚ್ಚಿ ಕುತ್ಕೋಬಾರ್ದು, ಅಭಿವೃದ್ಧಿ ಪ್ರಾಧಿಕಾರಿಗಳ ಕಣ್ಮುಚ್ಚಿ ಕುತ್ಕೋಬಾರ್ದು. ವಾಣಿಜ್ಯ ಮಂಡಳಿ ದಿಟ್ಟವಾದ ಹೆಜ್ಜೆಯನ್ನ, ಕ್ರಮವನ್ನ ತಗೋಬೇಕನ್ನುವಂತ ಒತ್ತಾಯವನ್ನ ಮಾಡೋದ್ರ ಮುಖಾಂತರ ಏನಿವತ್ತು ಕನ್ನಡ ಚಿತ್ರರಂಗಕ್ಕೆ ಇಲ್ಲಿ ಮಾಲ್ಗಳು ಸಿಗಲ್ಲ, ಬೇರೆ ಬೇರೆ ಭಾಷೆಯವರು ಬಂದಿಲ್ಲಿ ನಮ್ಮ ಹಣವನ್ನ ಲೂಟಿ ಮಾಡ್ತಾರೆ, ಕನ್ನಡಿಗರಿಂದ ಸಂಪಾದನೆ ಮಾಡ್ತಾರೆ.
ಪ್ರಾಧಿಕಾರದ ಅಧ್ಯಕ್ಷರು ಮಾತಾಡ್ತಾರೆ.
ಆದ್ರೆ ಕನ್ನಡಿಗರ ಮೇಲೆ ಕತ್ತಿ ಮಸೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ಈ ಕೂಡಲೇ ನಮ್ಮ ವಾಣಿಜ್ಯ ಮಂಡಳದ ಅಧ್ಯಕ್ಷರು ಏನ್ ಹೇಳ್ತಾರೆ ಅಂತ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ಆ ಚಿತ್ರ ಯಾವುದೇ ಮಾಲ್ಗಳಲ್ಲಿ ಮಂದಿರದಲ್ಲಿ ಬರ್ಲಿಕ್ಕೆ ಬಿಡಲ್ಲ. ಎಲ್ಲಾ ಕನ್ನಡ ಹೋರಾಟಗಾರರನ್ನ ಸೇರಿಸಿ ಮುಂದಿನ ದಿನಗಳಲ್ಲಿ ನಾವು ತೀರ್ಮಾನವನ್ನ ತಗೊಂತೀವಿ ಅನ್ನೋ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್
ಮುಖ್ಯಮಂತ್ರಿ ಕರ್ಕೊಂಡೋಗಿ
ಹಾ,
ಮನವಿ ಮನವಿ ಕೊಟ್ಟು
ಮನೆ ಮೇಲೆ ಕೊಡ್ತೀವಿ, ಅಲ್ಲಿ ಹುಡುಗರೆಲ್ಲ ಇದ್ದಾರೆ, ಹುಡುಗರೆಲ್ಲ ಇದಾರಲ್ಲ ಸರ್,
ಎಂತೊಳೇನ?
ಸರ್, ಈಗ ಇದು ವಾಣಿಜ್ಯ ಮಂಡಳಿ ಇರೋದ್ರಿಂದ ನೀವು ಒಂದು ನಿಯೋಗ ಕರ್ಕೊಂಡೋಗಿ ಮುಖ್ಯಮಂತ್ರಿ ಹತ್ರ ಈ ರೀತಿ ಆಗ್ತಾ ಇದೆ ಅಂದ್ಬಿಟ್ಟು.
ಸರ್ ಅಲ್ಲಲ್ಲ
ಅಲ್ಲ ಅಲ್ಲ, ಪ್ರತಿ ಸರಿ ನಾವು ಬರೋದು, ನಿಮ್ ಮುಂದೆ ಹೋರಾಟ ಮಾಡೋದು, ಕೊಡೋದು, ಹೋಗೋದು ಆಯ್ತು. ಈಗ ಕಾನೂನಾತ್ಮಕವಾಗಿ ನಾವೇನು ಹೋರಾಟಗಾರ ನಾವೇನ್ ಮಾಡಕ್ಕಾಗತ್ತೆ?
ನಾಳೆನೇ ನಾವು ಎಲ್ಲಾರು ಕರೆದು
ರಸ್ತೆಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ಬೇಕಾಗತ್ತೆ. ತಾವು ಬಂದು ಮುಖ್ಯಮಂತ್ರಿ ಮನವರಿಕೆ ಮಾಡ್ಕೊಳ್ಳಿ.
ಅಲ್ಲಲ್ಲ
ಎಲ್ಲ ಇದ್ದೀರಾ?
ಅಲ್ಲ, ನೀವು ಲೆಟರ್ ಕೊಟ್ಮೇಲೆ ಇವಾಗ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿ.
ಹಾ,
ಅಲ್ಲಲ್ಲ, ನಾ-
ನಾಳೆನೇ ನಾಳೆನೇ ತೀರ್ಮಾನ ತಗೋತೀವಿ ಸರ್.
ನಾಳೆ ಮೀಟಿಂಗ್ ಇದೆ ಬಾಸ್, ನಾಳೆ ಮೀಟಿಂಗ್ ಅಲ್ಲಿ
ನಾವು ನಿಮ್ಗೆ ಸಲಹೆ ಕೊಡ್ತಾ ಇದ್ದೀವಿ,
ಹೌದು,
ಖಂಡಿತ ಸರ್, ಖಂಡಿತ.
ಸಲಹೆ ಕೊಡ್ತಾ ಇದ್ದೀವಿ.
ಈಗ ವಿಷಯ ಗೊತ್ತಾಗಿರ್ತಾನೆ, ಗೊತ್ತಾದಾಗ ನಮ್ಗೆ ವಿಷಯ ಗೊತ್ತಾಗ ನಾವು
ಈಗ ಶೆಟ್ರೆ, ಈಗ ನಿನ್ನೆ ಮಡೆನೂರು ವಿಚಾರದಲ್ಲಿ ಇಲ್ಲಿ ಸಮಸ್ಯೆ ಆಗಿ ಮಾತಾಡಿಕೊಂಡು ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು, ಮತ್ತೆ ಆತನ ಎಲ್ಲೂ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾದ ತೀರ್ಮಾನ ತಾನೆ ತಾನೇ ತಗೊಂಡಾಯ್ತು.
ನಿನ್ನೆನೇ ತೀರ್ಮಾನ ತಗೊಂಡು
ಈಗ ನಾಳೆ ಈ ವಿಚಾರದಲ್ಲಿ ಮೀಟಿಂಗ್ ಇದೆ. ಇವತ್ತು ನೀವೇನೇನು ಮನವಿ ಕೊಟ್ಟಿದ್ದೀರಿ ಅದ್ರ ಪ್ರಕಾರ ನಾವು ಮುಗಿಸ್ ಮುಗಿಸ್ಬಿಡೋಣ ನಾಳೆ
ನಮ್ಗೆ ನಾಲ್ಕೂವರೆಲೆ ವಿಷಯ ಗೊತ್ತಾಯ್ತು, ಅಲ್ಲೇ ನಾವು ಕಳಿಸಿರೋದು.
ಆಮೇಲೆ ಸ್ಯಾಂಡಲ್ವುಡ್, ಇದು ಮೈಸೂರು ಸ್ಯಾಂಡಲ್, ನಮ್ಮ ಚಿತ್ರನಟಿಯರು ಇಲ್ವಾ?
ಮಾತಾಡ್ತೀನಿ. ಹಾ, ಹೌದು,
ನಮ್ಮ ಚಿತ್ರನಟರು ಇಲ್ವಾ? ಏನಿದು ಕನ್ನಡಿಗರು ನಿರಂತರವಾಗಿ ಈ ತರ ಅನ್ಯಾಯ ಮಾಡ್ತಾ ಇದ್ರೆ ನಾವು ಎಷ್ಟೊತ್ತಿ ಬಂದು ಇಲ್ಲಿ ಕೂತ್ಕೊಳ್ಳೋಣ ಅಥವಾ ಸರ್ಕಾರದ ವಿರುದ್ಧ ಹೋರಾಟ ಮಾಡೋಣ? ಕೆಲಸ ಇಲ್ವಾ? ಅವ್ರು ಯಾಕೆ ಸಿನಿಮಾ ತಮಿಳಲ್ಲೇ ಹಾಕೊಂತಾರೆ? ನಮ್ ಫಲಕ ತಮಿಳಲ್ಲೇ ರಿಲೀಸ್ ಮಾಡ್ತಾರೆ. ಎಲ್ಲರೂ ಹೋಗಿ ನಾವೇ ಹೋಗಿ ನೋಡ್ತೀವಿ ಆ ಸಿನಿಮಾವನ್ನ. ಈ ಕೂಡಲೇ ದಿಟ್ಟವಾದ ಕ್ರಮ ತಗೊಳ್ಳಿ. ಯಾಕೆ ಕನ್ನಡದ ಸಿನಿಮಾಗಳಿಗೆ ನಮ್ಗೆ ಥಿಯೇಟರ್ ಸಿಗ್ತಾ ಇಲ್ಲ.
ಖಂಡಿತ ಸರ್, ಖಂಡಿತ.
ಕನ್ನಡ ಸಿನಿಮಾ ಉಳಿಸಬೇಕಾದ್ರೆ ನೀವು ದಿಟ್ಟವಾದ ನಿರ್ಧಾರ ತಗೋಬೇಕು.
ನಾಳೆನೇ ತೀರ್ಮಾನ ತಗೊಂಡ್ಬಿಟ್ಟು ತಮ್ಗೆಲ್ಲ ಮತ್ತೆ ಕರಿತೀವಿ ಸರ್ ನಾಳೆ.
ಎಲ್ಲ ಅಂಗಸಂಸ್ಥೆ ಮುಖ್ಯಸ್ಥರು ನಾಳೆ ಕರೀತಾ ಇದ್ದೀವಿ ಬಾಸ್. ನಾಳೆ ಕೂತ್ಕೊಂಡು
ಬನ್ನಿ ಬನ್ನಿ.
ನಾಳೆನೇ ಕರೀತಾ ಇದ್ವಿ.
ಮಾತುಕತೆ ತೀರ್ಮಾನ ತಗೋಣ.
ಉಮೇಶ್ ಕ್ಯಾಮ್ರಾ.
ಯಾರು ಗುರು?
ಕಮಲಾಸನ್.
ಮಗ ತಗ್ಲಿಸ್ಬೇಡ ಕುತ್ಕೊಳ್ಳೋ.
ಮೇಡಮ್ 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 ಅಲ್ಲ, ಅವ್ರು ಮನವಿ ಕೊಟ್ಬಿಡ್ಲಿ, ಮನವಿ ಕೊಡ್ಲಿ ಗಡಿಯಣ್ಣ.
ಹಂಗೇರಿ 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 ಸ್ವಾಮಿ, ಹಂಗೇರಿ. ಲೋಗೋ ಸ್ವಲ್ಪ ಹಿಂದೆ ತಗೊಳಮ್ಮ ಮಂಗಳ.
ಓಕೆ, ಯಾರು ತಗೊಂಡಿ ತೋಡ್ದ?
ಏ ತಳ್ಳಬೇಡಲ್ಲ, ಕ್ಯಾಮ್ರಾ ಹಿಂದೆ ತಗೋ.
ಮುಂದೆ ಸರ್ಕೋ, ಮುಂದೆ ಸರ್ಕೋ.
ಏ ಮಗ, ಕ್ಯಾಮ್ರಾ ಹಿಂದೆ ತಗೊಳ್ಳೋ.
ಏಯ್, ಯಾರಿದು? ಚೂರಿಂದ ಬಾ. ಏಯ್, ಸೈಡು. ಏ, ಒಂಚೂರು ಸರ್ಕೊಡ್ರು ಅಣ್ಣ. ಬಾಣ ಮೊಬೈಲು.